ಮಾಜಿ ಶಾಸಕರು ಹಿರಿಯರು ಆದ ಮಾಡಾಳ್ ವಿರೂಪಾಕ್ಷಪ್ಪನವರು ನನ್ನ ಮೇಲೆ ಆರೋಪ ಮಾಡಿದ್ದು ಅವರಿಗೆ ಮಾಹಿತಿ ಕೊರತೆಯಿಂದ ನನ್ನ ಮೇಲೆ ಆರೋಪ ಮಾಡಿದ್ದಾರೆಂದು ಶಾಸಕ ಶಿವಗಂಗಾ ಬಸವರಾಜ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಡಾಳ್ ವಿರೂಪಾಕ್ಷಪ್ಪನವರು ಮಾಡಿದಂತಹ ಶಂಕುಸ್ಥಾಪನೆ, ಗುದ್ದಲಿ ಪೂಜೆ ಕಾಮಗಾರಿಗಳಿಗೆ ಮತ್ತೆ ನಾನು ಶಂಕುಸ್ಥಾಪನೆ ಮಾಡುತ್ತಿದ್ದೇನೆಂದು ಅವರು ಹೇಳಿದ್ದಾರೆ. ಆದರೆ ನಾನು 100ಕ್ಕೆ 100ರಷ್ಟು ನಾನು ಅನುದಾನ ತಂದ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ದೇನೆ ಎಂದರು. ನಾನು ಚನ್ನಗಿರಿಗೆ ಪಾದಾರ್ಪಣೆ ಮಾಡಲು ಮಾಡಾಳ್ ವಿರೂಪಾಕ್ಷಪ್ಪನವರು ಕಾರಣರಾದವರಲ್ಲಿ ಒಬ್ಬರು. ನಾನು ಅವರ ಬಗ್ಗೆ ಏನಾದರೂ ಆರೋಪ ಮಾಡಿದ್ದರೆ ಅವರು ನನಗೆ ಫೋನ್ ಮಾಡಿ ತಿಳುವಳಿಕೆ ಹೇಳಿದ್ದರೆ ನಾನು ಸ್ವಾಗತ ಕೋರುತ್ತಿದ್ದೆ. ಆದರೆ ಅವರು ನನ್ನ ಮೇಲೆ ಆರೋಪದ ಜೊತೆಗೆ ಪ್ರತಿಭಟನೆ ಮಾಡುತ್ತೇನೆಂದು ಹೇಳಿದ್ದಾರೆ. ಅವರು ವಿರೋಧ ಪಕ್ಷದವರಾಗಿದ್ದು ಅವರಿಗೆ ವಿರೋಧಿಸಲು ಪ್ರತಿಭಟಿಸಲು ಹಕ್ಕಿದೆ, ಅದನ್ನು ನಾನು ಸ್ವಾಗತಿಸುತ್ತೇನೆ ಎಂದರು. 2013ರಿಂದ 2018ರವರೆಗೆ ಮಾಜಿ ಶಾಸಕ ರಾಜಣ್ಣನವರ ಶಾಸಕರಾಗಿದ್ದಾಗ ಅವರ ಅವಧಿಯ ಸುಮಾರು 180 ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಮಾಡಾಳ್ ವಿರೂಪಾಕ್ಷಪ್ಪನವರು ಗುದ್ದಲಿ ಪೂಜೆ ಮಾಡಿದ್ದಾರೆ ಎಂಬ ಮಾಹಿತಿ ಕೂಡ ಇದೆ. ನಾನು ಅವರನ್ನು ವಿರೋಧಿಸಿಲ್ಲ ಎಂದರು. ನಮ್ಮ ಸರ್ಕಾರ ಬಂದ ಮೇಲೆ ಅನಧಿಕೃತ ಟಿಪ್ಪಣಿ ಇರುವಂತಹ ಕಾಮಗಾರಿಗಳನ್ನು ತಡೆ ಹಿಡಿಯುವಂತೆ ಆದೇಶ ಹೊರಡಿಸಿದ್ದು, ಅವುಗಳಲ್ಲಿ ಅವಶ್ಯಕತೆ ಇರುವಂತಹ ಕಾಮಗಾರಿಗಳನ್ನು ಮತ್ತೆ ಆರಂಭಿಸುವಂತೆ ನಾನು ಪತ್ರ ಬರೆದಿದ್ದು, ಈ ಪತ್ರದ ಜೊತೆ ಅಪ್ರೂವಲ್ ತೆಗೆದುಕೊಂಡು ಬಂದು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ದೇನೆ ಎಂದರು. ಚಿಕ್ಕೂಡ ಗ್ರಾಮದಲ್ಲಿ ಸೈಟ್ ಹ್ಯಾಂಡ್ ಓವರ್ ಆಗದೆ 2025ರಲ್ಲಿ ಆಗಿದ್ದು, ಸೈಟ್ ಹ್ಯಾಂಡ್ ಓವರ್ ಆಗದೆ ಇವರು ಶಂಕುಸ್ಥಾಪನೆ ಮಾಡಿದ್ದು, ಅನಧಿಕೃತವಾಗಿ ಶಂಕುಸ್ಥಾಪನೆ ಮಾಡಿದ್ದು ಅದನ್ನು ಖಂಡಿಸುತ್ತೇನೆ. ನಾನು ಅನುದಾನ ತಂದಿದ್ದು 100ಕ್ಕೆ 100 ಸತ್ಯ. ನಾನು ಅನುದಾನ ತಂದ ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡಿದ್ದು ಸತ್ಯ ಎಂದರು.
ಹಳ್ಳಿಗಳಿಗೆ ಮಾಜಿ ಶಾಸಕರು ಹಿರಿಯರು ಆದಂತಹ ಮಾಡಾಳ್ ವಿರೂಪಾಕ್ಷಪ್ಪ ಅಣ್ಣನವರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಅವರೇನು ಆರೋಪ ಮಾಡಿದ್ದಾರೆ, ಆರೋಪಗಳೆಲ್ಲ ಅವರಿಗೆ ಮಾಹಿತಿ ಕೊರತೆಯಿಂದ ಆರೋಪ ಮಾಡಿದ್ದಾರೆ ಅನ್ನೋ ಒಂದು ಮನೋಭಾವನೆಯಿಂದ ಅವರಿಗೆ ನಮ್ಮ ಪತ್ರಿಕಾ ಮಿತ್ರರಿಂದ ಒಂದು ವಿವರಣೆ ಕೊಡೋಣ ಅಂತೇಳಿ ಇವತ್ತು ತಮ್ಮನ್ನೆಲ್ಲ ಪತ್ರಿಕಾಗೋಷ್ಠಿಯನ್ನು ನಾನು ಇವತ್ತು ಕರ್ತಿದ್ದೀನಿ. ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಅವರೇನು ಮೊದಲನೇ ಆರೋಪ ಏನಪ್ಪ ಅಂದರೆ, ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಅವರು ಉದ್ಘಾಟನೆ ಮಾಡಿದ ಕಾರ್ಯಕ್ರಮಗಳನ್ನ ನಾವು ಉದ್ಘಾಟನೆ ಮಾಡಿದ್ದೇನೆ ಅನ್ನೋದು ಮೊದಲನೇ ಮುಖ್ಯ ಆರೋಪ. ಅದಕ್ಕೆ ನಾನು ಏನು ಹೇಳಕ್ಕೆ ಬಯಸ್ತೀನಿ,
ಅಲ್ಲ ಅಲ್ಲ, ಉದ್ಘಾಟನೆ ಅಲ್ಲ, ಶಂಕುಸ್ಥಾಪನೆ ಮಾಡಿದ್ದು, ಉದ್ಘಾಟನೆ ಹೇಳಿಲ್ಲ.
ಶಂಕುಸ್ಥಾಪನೆ ಗುದ್ಲಿ ಪೂಜೆ ಮಾಡಿದ್ದಾರೆ ಅನ್ನೋದು ಅವರ ಮುಖ್ಯ ಆರೋಪ.
ಹಾ, ಗುದ್ಲಿ ಪೂಜೆ.
ಸ್ಥಾಯಿ ಸಮಿತಿ ಅಧ್ಯಕ್ಷರು ಬರ್ರಿ, ಮುಖ್ಯ ಆರೋಪ ಮಾಡಿದ್ದಾರೆ. ನಾನು ಅವರಲ್ಲಿ ಏನಪ್ಪ ಹಿರಿಯರಿದ್ದಾರೆ, ಯಾಕೆಂದರೆ ತಮಗೆಲ್ಲ ಮಾಹಿತಿನೂ ಇದೆ, ನೀವೆಲ್ಲ ನನಗೆ ಮುಂಚೆಯಿಂದ ಗೊತ್ತಿರೋಂಥವ್ರು. ನಾನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಾದಾರ್ಪಣೆ ಮಾಡೋಕ್ಕೆ ಅವರೇ ಕಾರಣ. ನಾನು ಅದನ್ನು ಯಾವತ್ತೂ ಮರೆಯೋದಿಲ್ಲ, ಅದನ್ನು ಹೇಳೋಕ್ಕೂ ಬಿಡೋದಿಲ್ಲ. ನಾನು ಇರೋದನ್ನು ಹೇಳೋಂಥ ಮನುಷ್ಯ ನೇರವಾಗಿ ತಮಗೆಲ್ಲ ಗೊತ್ತಿದೆ. ಅವರೊಬ್ಬರು ಕಾರಣ. ಏನಾದರೂ ಅವ್ರೇನು ಮೊನ್ನೆ ಹೇಳಿಕೆ ಕೊಟ್ಟಿರೋದ್ರಲ್ಲಿ ಅವ್ರಿಗೇನಾದ್ರು ಅನಿಸಿ ನಾನೇನು ತಪ್ಪಾಗಿ ಶಂಕುಸ್ಥಾಪನೆಗಳಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಸುಳ್ಳು ಗಿಳ್ಳು ಆರೋಪ ಅವ್ರ ಬಗ್ಗೆ ಮಾಡಿದರೆ ಅವರು ನನಗೆ ಸಮಜಾಯಿಸಿ ಫೋನ್ ಮಾಡಿ, ಬಸಣ್ಣ, ಬಸವರಾಜು, ಶಿವಗಂಗಾ ಈ ಥರ ಹೇಳಿ ಮಾಡಬಾರ್ದಪ್ಪ, ಅದು ಫಸ್ಟ್ ಟೈಮ್ ಗೆದ್ದಿದೆಯಾ, ತಪ್ಪಾಗ್ತದೆ, ನನಗೇನಿಲ್ಲ, ನೀನು ಮಾಡು ನಮ್ಮ ಹುಡುಗನೇ, ಅಥವಾ ಬರ್ರಿ ಕೌನ್ಸಿಲರು ಬರ್ರಿ ಇಬ್ಬರು ಮಾಡಿ, ತಪ್ಪೇನಿಲ್ಲ, ಬಟ್ ಮಾಡಬಾರ್ದಂಥದನ್ನ ನಮಗೆ
ಚೇರ್ ಹಾಕ್ರಿ. ಚೂರು ಆ ಕಡೆ ತಣ್ಣೀರು ಸರ್ಕಲ್.
ತಿದ್ದಿ
ನೀವು ಒಂಚೂರು ಸರ್ಕಲ್.
ಅದನ್ನು ಸರಿಪಡಿಸ್ಕೊಂಡು ಹೋಗೋ ಒಂದು ಬುದ್ಧಿ ಹೇಳಿದರೆ ನಾನು ಸ್ವಾಗತ ಮಾಡ್ತಾ ಇದ್ದೆ. ಅದರಲ್ಲೂ ನನ್ನ ಪ್ರಕಾರ ನಾನು ಯಾವುದೇ ರೀತಿಯ ಅವ್ರು ಮಾಡಿದಂಥ ಗುದ್ಲಿ ಪೂಜೆಗಳನ್ನ ನಾನು ಪುನಃ ಮಾಡಿಲ್ಲ. ನನ್ನ ಹತ್ರ ಮಾಹಿತಿ ಇದೆ, ದಾಖಲೆ ಇವತ್ತು ಬಂದಿದ್ದೀನಿ. ಅದ್ರ ಮೇಲೂ ಮಾಡಿದ್ರು ಸಹ ಅವರು ನನಗೆ ಹೇಳ್ಬಹುದಿತ್ತು. ಆದರೂ ಸಹ ಆರೋಪವನ್ನು ಮಾಡಿದ್ದಾರೆ, ಇದು ಸರಿನಾ ಅಂತ ಕ್ವಶನ್ನು ಮಾಡಿದ್ದಾರೆ, ಜೊತೆಗೆ ಮುಂದೆ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಈ ಥರ ನಡ್ಕಂದ್ರೆ ಅನ್ನೋದನ್ನು ಹೇಳಿದ್ದಾರೆ. ನಾನು ಅದನ್ನು ಸ್ವಾಗತ ಮಾಡ್ತೀನಿ, ಯಾಕೆಂದರೆ ಅವ್ರು ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರು ಟೀಕೆ ಟಿಪ್ಪಣಿ ಮಾಡಲಿ, ನಾನು ಸ್ವಾಗತ. ಆದರೆ ನನ್ನ ಒಂದು ಇದೇನಪ್ಪ ಅಂದರೆ, ಅವರು ಈ ಹಿಂದೆ 2018ರಲ್ಲಿ ರಾಜಣ್ಣರ ಅವಧಿ ಮುಗೀತು. ರಾಜಣ್ಣರ ಅವಧಿ 2013ರಿಂದ 18 ಇದ್ದಂಥ ಸಂದರ್ಭದಲ್ಲಿ ನನಗೆ ಬಂದಂಥ ಮಾಹಿತಿ ಪ್ರಕಾರ ಕೊನೆಯ ರಾಜಣ್ಣರ ಅವಧಿ ಸಂದರ್ಭದಲ್ಲಿ ಸುಮಾರು 300 ಕೋಟಿಗೂ ಅಧಿಕ ಗುದ್ಲಿ ಪೂಜೆ ಆದಂಥ ಕಾರ್ಯಕ್ರಮಗಳನ್ನ ಮತ್ತೊಮ್ಮೆ ಅವರು ಗುದ್ಲಿ ಪೂಜೆ ಶಾಸಕರಾಗಿ 18ರಲ್ಲಿ ಆಯ್ಕೆಯಾಗಿ ಬಂದು ಮಾಡಿದ್ದಾರೆ ಅನ್ನೋ ಮಾಹಿತಿ ನನಗೆ ಬಂದಿದೆ. ನಾನು ಅವ್ರು ಮಾಡಿದ್ದಾರೆ ಅಂತ ನಾನು ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಅವರು ಸಹ ಅದನ್ನು ಮಾಡಿದ್ದಾರೆ, ಬಟ್ ನಾನು ಅದನ್ನು ಮಾಡಿಲ್ಲ. ಆದರೆ ಅವ್ರು ಏನು ಹೇಳ್ತಿದ್ದಾರೆ, ನಾವು ಗುದ್ಲಿ ಪೂಜೆ ಮಾಡಿದ್ವಿ. ಉದಾಹರಣೆಗೆ ಯಾವುದು, ಒಂದನೇದು ಪಾಂಡಮಟ್ಟಿ ಶಾಲೆಯಲ್ಲಿ ಶಂಕುಸ್ಥಾಪನೆ ಮಾಡಿದ್ದೀವಿ ಅಂತ ಇಲ್ಲಿದೆ.
ಇಲ್ಲ ಇಲ್ಲ, ಅದಲ್ಲ.